ಹಲೋ ಬೇಬಿ, ಕುರ್ಕುರಿ ತಿನ್ನೋಣ ಬಾ. ನೀ ಕುರ್ಕುರಿ ತಿನ್ಲಿಕ್ಕ ನಾನು ಕುರ್ಕುರಿ ತಿನ್ನಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹಾ, ಹಲೋ ದೋಸ್ತ.
ಹಾ, ಹೇಳ ದೋಸ್ತ.
ಸ್ವಲ್ಪ ಕೆಲಸ ಇತ್ತು ದೋಸ್ತ.
ಹೌದಾ? ಮತ್ತೆ ಕೆಲಸ ಆದ್ಮೇಲೆ ಫೋನ್ ಚಿಗ್ಯಾಕಚ್ಚಿ ಇಡ. ದೋಸ್ತ, ಎರಡು ಪ್ರಶ್ನೆ ಕೇಳ್ತ ನಾವು, ಆನ್ಸರ್ ಹೇಳಿದ್ರೆ ನಿನಗ ಚಂಜಿಗ್ ಚಿಕನ್ ಪಾರ್ಟಿ ನೋಡು.
ಹಾ. ಹೌದಾ? ಹಾ, ಕೇಳು.
ಕೇಳ.
ಹಾ, ಕೇಳ.
ತತ್ತಿ ಮೊದಲು ಏನು ಕೋಳಿ ಮೊದಲು?
ಅಯ್ಯೋ ದೋಸ್ತ, ಕೋಳಿ ಅಲ್ಲೋ?
ಕೋಳಿ ಹೆಂಗ್ ಮೊದಲ ಕತ್ಲೆ?
ಮತ್ ಹೌದಲ್ಲ, ಮತ್ತ ಕೋಳಿ ಮೊದಲನು?
ತತ್ತಿನ ಕೋಳಿ ಆಗಿರ್ತೈತಿಲ್ಲ. ಕೋಳಿ ಹೆಂಗ್ ಮೊದಲೇ?
ಮತ್ತ
ತತ್ತಿಯಿಂದನ ಕೋಳಿ ಆಗಿರ್ತೈತಿಲ್ಲ. ಬುದ್ಧಿ ಐತೆ ಸ್ವಲ್ಪ.
ಹಂಗಾರ ಕೋಳಿ ಮೊದಲು ತತ್ತಿ ಮೊದಲು ದೋಸ್ತ, ಯಾವ್ದ್ರ ನೀರ್ ಹೇಳು ನೋಡು.
ನನಗೆ ಗೊತ್ತಿಲ್ಲ ಮರೆ.
ಮತ್ ಗೊತ್ತಿರ್ಲಿಕ್ ನಮ್ನ್ಯಾಗ ಕೇಳ್ತಿರು ಇಂತ ಸುಡು ಸುಡು ಬಿಸ್ಲಾಗ್ತಲ್ಲಿ ಹೇಳ್ತೀರ ನಮ್ಮ.
ಹೌದಾ? ಹಂಗಾರೆ ಇದಕ್ಕೆ ಕೇಳ್ತೋಳು, ಕರೆಕ್ಟ್ ಕೇಳ, ಇದನ್ನ ಕರೆಕ್ಟ್ ಕೇಳ.
ನೀ ಚಲೋ ಕೇಳಪ್ಪ. ಹಾ.
ದೋಸ್ತ, ನಿಮ್ಮ ಮುತ್ಯಾನ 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 ಹೆಸರೇನು?
ಹಾ. ನಮ್ಮ ಮುತ್ಯನ ಹೆಸರು ಗೊತ್ತಿಲ್ಲ ದೋಸ್ತ.
ಗೊತ್ತಿಲ್ಲ ನೋಡು, ಕೇಳ್ಕೊಂಬರ್ತೀನಿ.
ಹ್ಮ್.
ಹ್ಞೂ, ಕಟ್.
ನಮ್ಮ ಮುತ್ಯನ ಹೆಸರು ನಂಗೆ ದೋಸ್ತ ಯಾಕ ತಲೆ ಎತ್ತಲ್ಲಪ್ಪ. ನಾನ ಮ್ಯಾಗ ಹೋಗಿ ಕೇಳ್ಕೊಂಬಂದು ನಿಂಗೆ ವಾಪಸ್ ಹೇಳ್ತೀನತ್ತ. ಎಂತಿಂತ ಕ್ವಶನ್ ಹೇಳ್ತಿರು, ಎಲ್ಲಿಂತ್ರ ಬರ್ತಿರು ನಡ್ಯಾಕ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇವತ್ತು ಡ್ರೀಮಿಂಗ್ ಲೆವೆಲ್ ಮಾಡಿನ. ನಾಳೆಗೂ 1 ಕೋಟಿ ರೂಪಾಯಿ ಬಂದ್ರೆ ಏನು ಮಾಡಲಿಲ್ಲ. ಕಾರ್ ತಗೋಲೇನು? ಏ, ಕಾರ್ ಬೇಡಪ್ಪ, ಏನು ಮಾಡೋದು ಸುಳ್ಳ ಕಾರ್ ತೊಗೊಂಡು ಏನು ಮಾಡೋದು? ಕಾರ್ ಬೇಡ. ಏನು ತೊಗೊಲಿ? ಬೈಕ್ ತೊಗೊಳ್ ದೋಸ್ತ, ಚಲೋ ಆಕತ್ತ. ನಾವು ಬೈಕ್ ತೊಗೊಳ್ ಚಲೋ ಆಕತ್ತಲ್ಲ. ಬೈಕ್ ತೊಗೊಳ್ ತಡಿ. ಏ, ಬೈಕ್ ಏನು ಮಾಡೋದು ಸುಳ್ಳು, ಆ ಟ್ರ್ಯಾಕ್ ಇರ್ತೈತಿ, ತಿಂದು ಉಂಡು ಜಾಲಿ ಮಾಡು. ಬ ತಿಂದು ಉಂಡು ಏನ್ರ ಗಳಿಗೆ ಮಾಡ್ಬೇಕಲ್ಪ ನಾವು. ಹೊಲ ರೆಡಿ ಅಂತೇಳಿ 1 ಕೋಟಿ ರೂಪಾಯ್ದಾಗ ಹೊಲ ರೆಡಿ, ಎಷ್ಟು ಹೊಲ ಬರ್ತಾಟ? ಹೌದು, ಹೊಲ ಹಿಡಿಬೇಕು ಅಂದ್ರೆ ಹೊಲ ಹಿಡಿದ್ರೆ ಬೆಳೆದ್ರೆ ಮಾತ್ರ ರೊಕ್ಕ ಬರ್ತವೆ. ಹೌದಲ್ಲ? ಹೌದಾ? ನಾಳೆ ಡ್ರೀಮ್ ಲೆವೆಲ್ ಗೆಲ್ಲಿ, ಆಮೇಲೆ ಮತ್ತೆ ಯೋಚನೆ ಮಾಡೋಣ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಏ ಅಕ್ಕ, ದೋಸ್ತ್ ಫೋನ್ ಹಚ್ಚ ತಡಿಯೋ ದೋಸ್ತ. ಹಾಂ, ಹಲೋ ದೋಸ್ತ.
ದೋಸ್ತ, ಎಗ್ ರೈಸ್ ತಿನ್ನಕ್ಕೆ ಬಾರೋ ದೋಸ್ತ, ಭಾಳ ದಿವಸ ಆತು, ಭಾಳ ದಿವಸ ಆತು ತಿಂದೇ ಇಲ್ಲ.
ಏ ನಡಿಯೋ ದೋಸ್ತ, ನಾನು ಭಾಳ ದಿನ ತಿಂದಿಲ್ಲ, ಹೋಗು ನಡಿ.
ಮತ್ತು ನೀವು ಒಬ್ಬನ ಬಾ ದೋಸ್ತ, ಸಂಗ್ಯಾನ ಕರ್ಕೊಂಬರ್ಬೇಡ ಅವನ. ರೊಕ್ಕ ಕೊಡೋಕಾದ್ರೆ ಇಲ್ಲ, ಹಂದಿ ತಿತ್ತಂಗೆ ತಿತ್ತಾನಪ್ಪ ಅವ, ದನ ತಿತ್ತಂಗೆ ತಿತ್ತಾನು, ರೊಕ್ಕ ಕೊಡೋಕಾದ್ರೆ ಇಲ್ಲ. ನೀವು ಒಬ್ಬನ ಬಾ ಅದಕ್ಕೆ.
ನೀವೆಲ್ಲ ಫ್ರೆಂಡ್ಸು. ಪ್ರತಿಯೊಬ್ರು ಮನೆಯಲ್ಲೂ ಹುಡುಗರು ಹೊರಗಡೆ ಹೋಗ್ಬೇಕಾದ್ರೆ ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ಗೊತ್ತಿರೋರ್ ಜೊತೆ ಬೆರೀರಪ್ಪ ಅಂತಾರೆ. ಗೊತ್ತಿರೋ ನೀವುಗಳೇ ಹಿಂಗ್ ಮಾಡ್ಬಿಟ್ರೆ ಇನ್ಯಾರ ಜೊತೆ ಎಲ್ಲ ಫ್ರೆಂಡ್ಶಿಪ್ ಮಾಡೋದು? ಒಳಗೊಂದು ಹೊರ್ಗೊಂದು ಇಟ್ಕೊಂಡ್ ಬಾಯಿ ತುಂಬಾ ಅಣ್ತಮ್ಮ ಅಣ್ತಮ್ಮ ಅಂತ ಕರಿಯೋ ನಿಮ್ಗಳ ಜೊತೆ ಹೆಂಗ್ರಲ್ಲ ಊಟ ಮಾಡೋದು? ಥು. ಹೋಗ್ರಲ್ಲ.
ದೋಸ್ತ, ಇವತ್ತು ಪಾರ್ಟಿ ಮಾಡೋನಲ್ಲಿ.
ಮಾಡು ನೋಡಿ, ಭಾಳ ದಿನ ಆತ್ ಮಾಡ್ಲಾರ, ಹೋಗು ನಡಿ.
ಹಂಗಾರ ನಾ 500, ನೀ 500 ಹಾಕೋನು, ಪಾರ್ಟಿ ಮಾಡೋಣ. ಏ ದೋಸ್ತ, ಹೋಗ್ಬೇಡ ಬಾರೋ, 400 ರೂಪಾಯಿ ಹಾಕು ದೋಸ್ತ. ಏ 400 ಬರ್ಲಿ 300 ಹಾಕು. ಏ ಹೋಲ್ ಬಿಡು, 200 ಹಾಕು. 100. ಏ ಬ್ಯಾಡ ಬಾರೋ ಮರ, ನಾನು ಹಾಕ್ತೀನಿ ಬಾ ರೊಕ್ಕ ನಿಂದು.
ದೋಸ್ತ, ಪಾರ್ಟಿ ಮಾಡಕ್ ಹೋಗ್ ನಡಿ.
ನೋಡಿಪ್ಪ, ರೊಕ್ಕ ಹಾಕೋಕ ಇಲ್ಲ, ಬರೀ ತಿನ್ನಾಕ ಕಟ್ಟ ಇದ್ರಿ ನೋಡ್ರಿ.
ಏನ್ ನಡಿ ಅದು.
ಹಲೋ ದೋಸ್ತ.
ಹೇಳ ದೋಸ್ತ, ಎಗ್ ರೈಸ್ ತಿನ್ನಕ್ಕೆ ಹೋಗ್ಬಾರೋ ದೋಸ್ತ.
ಕಟ್ ಮಾಡು ದೋಸ್ತ, ಹಾಗೆ ತಗೋ ದೋಸ್ತ.
ತ್ರೀ.
ಯಾಕ ದೋಸ್ತ ಫೋನ್ ಹಚ್ಚದತ್ತಲಿ? ಹಾಂ, ಹಲೋ ದೋಸ್ತ.
ದೋಸ್ತ, ಎಗ್ ರೈಸರ ತಿನ್ನಕ್ಕೆ ಹೋಗ್ಬಾರೋ ದೋಸ್ತ, ಭಾಳ ದಿವಸ ಆತು.
ಏ ನಡಿ ನಡಿ ದೋಸ್ತ, ಹೋಗು ನಡಿ.
ಬಾ ದೋಸ್ತ.
ದೇವ್ರ, ಹಿಂಗೆ ಯಾಕೆ ಮಾಡ್ತಿ? ಏನಾರ ಕೇಳಣ.
ಹ್ಞೂ.
ದೋಸ್ತ ಅಂದ ಎಗ್ರಸ್ ಹೂ ನಡಿ ದೋಸ್ತ ಅಂದ. ಏ ದೋಸ್ತ, ನೀ ಒಬ್ಬನ ಬಾರಪ್ಪ, ಸೆಕೆಂಡ್ ಕರ್ಕೊಂಡ್ ನೋಡಿ. ಏನು ಹಂದಿಗೆ ಇರ್ತದಪ್ಪ ಅದು.
ಹಂಗೆ ಅನ್ಬೇಕಾ?
ಕರ್ಕೊಂಬರ್ಬೇಡ ಅವನ, ನೀ ಒಬ್ಬನ ಬಾ ಅಂದ.
ಎಕ್ಸ್ಪರ್ಟ್ ಅದ್ರಾಗ.
ಹಾಂ.
ಹ್ಞೂ, 1.
ಹಲೋ ಬೇಬಿ, ಕುರ್ಕುರಿ ತಿನ್ನು ಬಾ. ನೀ ಕುರ್ಕುರಿ ತಿನ್ಲಿಕ್ಕ ನಾನು ಕುರ್ಕುರಿ ತಿನ್ನ.
ದೋಸ್ತ, ನಾ ಎರಡೇ ಎರಡು ಕ್ವಶನ್ ಕೇಳ್ತೀನಿ, ಅವಕ್ಕೆ ಆನ್ಸರ್ ಹೇಳಿದ ತಕೋ.
ಹಾಂ.
ಈ ಹುಡುಗಿ ಹಾಕಿಸ್ ಕೊಡ್ತೀನಿ ನಿನಗೆ.
ಈ ಹುಡುಗ?
ಹಾಂ ದೋಸ್ತ, ಇದು ಹುಡುಗಿ.
ಆಯ್ತಾ ದೋಸ್ತ್, ಕೇಳ, ಬೇಕಾದ ಕೇಳ.
ಕೇಳ.
ಹಾ, ಕೇಳ.
ಕೇಳ ಮಗನ ಪ್ರಶ್ನೆ ಅದು.
ಹಾ, ಕೇಳ.
ಕಟ್ ಮಾಡು.
ನಮ್ಮ ಮುತ್ಯಾನ ಮುತ್ಯಾನ ಹೆಸರು ನಮ್ಗೆ ಗೊತ್ತಿಲ್ಲಪ್ಪ, ನಿಮ್ಮ ನೀ ಹೇಳು.
ಕಟ್ ಮಾಡು. ಈಚೆ ಕಡೆ ಹೋಗು.
3.
ನಮ್ಮ ಮುತ್ಯಾನ ಮುತ್ಯಾನ ದೋಸ್ತ, ಯಾಕ ನಾನು ಸ್ವಲ್ಪ ಅರ್ಥ ಆಗ್ಲೈತಿ, ನಾನ ಮ್ಯಾಗ ಹೋಗಿ ಕೇಳ್ಕೊಂಬಂದ್ ಹೇಳ್ತೀನಿ ನೀನು. ಎಂತೆಂತ ಗೋಚರ್ ಕೇಳ್ತಿರ್ಲಿ, ನೀವು ಎಲ್ಲಿಂದ ಬಂದ್ರಿ?
ಒತ್ತಿಗೆ ಒತ್ತಿಗೆ ಒತ್ತಿಗೆ.
ಆಯ್ತು.
3.